ಇಂದು ನಾವು bhagavadgita ಒಂದು ಅತ್ಯಂತ ಸುಂದರ ಆಳವಾದ ಶ್ಲೋಕವನ್ನು ತಿಳಿಯೋಣ. ಇದು ಕರ್ಮ ಸನ್ಯಾಸ ಯೋಗ ಹದಿನೆಂಟನೇ ಶ್ಲೋಕ. ಈ ಒಂದು ಶ್ಲೋಕ ಅರಿತರೆ ಸಾಕು, ನಮ್ಮ ಜೀವನದ ದೃಷ್ಟಿಕೋನವೇ ಬದಲಾಗುತ್ತದೆ. ಶ್ಲೋಕ ಹೀಗಿದೆ: ವಿದ್ಯಾವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿ ಚೈವ ಶ್ವಪಾಕೆ ಚ ಪಂಡಿತಾ ಸಮದರ್ಶಿನಃ. ಇದರ ಅರ್ಥ, ವಿದ್ಯೆಯಿಂದಲೂ ವಿನಯದಿಂದಲೂ ತುಂಬಿ ತುಳುಕುತ್ತಿರುವ ಬ್ರಾಹ್ಮಣನನ್ನು, ಪವಿತ್ರವೆನಿಸಿಕೊಳ್ಳುವ ಗೋವನ್ನು, ದೊಡ್ಡದಾದ ಆನೆಯನ್ನು, ನಾಯಿಯನ್ನು ಹಾಗೂ ಅಂದಿನ ಸಮಾಜದಲ್ಲಿ ಅತ್ಯಂತ ಹಿಂದುಳಿದ ವರ್ಗ ಎಂದು ಪರಿಣಿ ಪರಿಗಣಿಸಲಾಗುತ್ತಿದ್ದ ಶ್ವಪಾಕ ಅಂದರೆ ಚಂಡಾಳನನ್ನು ನಿಜವಾದ ಜ್ಞಾನಿ ಎಂಬುವವನು ಎಲ್ಲರನ್ನೂ ಸಮವಾಗಿ ನೋಡುತ್ತಾನೆ. ಏಕೆಂದರೆ ಅವರ ಕಣ್ಣಿಗೆ ದೇಹ ಕಾಣುವುದಿಲ್ಲ, ಜಾತಿ ಕಾಣುವುದಿಲ್ಲ, ಹುದ್ದೆ ಕಾಣುವುದಿಲ್ಲ, ಶಿಕ್ಷಣವೂ ಕಾಣುವುದಿಲ್ಲ. ಅವರ ಕಣ್ಣಿಗೆ ಕೇವಲ ಕಾಣುವುದೊಂದೇ, ಎಲ್ಲರ ಒಳಗೂ ಇರುವ ಪರಮಾತ್ಮ. ಒಂದೇ ಬೆಂಕಿ, ಅದು ಚಿಕ್ಕ ದೀಪದಲ್ಲಿಯೂ ಇರುತ್ತದೆ, ದೊಡ್ಡ ಬೆಂಕಿಯಲ್ಲಿಯೂ ಇರುತ್ತದೆ. ಅದೇ ರೀತಿ ಒಬ್ಬನೇ ಭಗವಂತ ಎಲ್ಲ ಜೀವಿಗಳ ಒಳಗೂ ವ್ಯಾಪಿಸಿರುವನು. ಇದನ್ನು ಕಂಡವನೇ ನಿಜವಾದ ಜ್ಞಾನಿ. ಈ ಒಂದು ಶ್ಲೋಕ ನಿಜವಾಗಿಯೂ ಅದ್ವೈತ ಸಾಕ್ಷಾತ್ಕಾರದಂತಿದೆ.